ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್, ಹೇಳಿ ಸರ್.
ಸರ್, ಇದು Toyota Innova ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
Sir, two thousand thirteen.
Thirteen model. Owner?
Sir, owner third owner.
Documents ಎಲ್ಲ ರನ್ನಿಂಗ್ ಇದೆ?
Sir, running ಇದೆ ಸರ್.
ಲೋನ್ ಆಯ್ತಾನ ಗಾಡಿ ಮೇಲೆ ಏನಾದ್ರು?
ಸರ್, ಲೋನ್ ಏನಿಲ್ಲ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಒನ್ ಸೆವೆಂಟಿ ಒನ್ ಇದೆ.
Tyre condition?
Sir, hundred percent ಇದೆ.
ಹಂಡ್ರೆಡ್ ಪರ್ಸೆಂಟ್ ಇದಾವ?
ಹಾಂ.
ಸೆವೆನ್ ಸೀಟರ್ ಅಲ್ಲ ಗಾಡಿ?
ಇಲ್ಲ sir, eight seater.
Eight seater ಬರುತ್ತೆ ಇದು ಇನ್ನೋವಾ?
ಹಾಂ, ಹೌದು.
ಫೀಚರ್ಸ್ ಏನು ಗಾಡಿದು ಒಳಗಡೆ?
ಸರ್, ಫೀಚರ್ಸ್ ಬಂದು A C, power steering, power window, music system.
Power window, system, Back wiper ಎಲ್ಲ ಬರ್ತದೆ.
ಎಲ್ಲ ಇದೆ.
ಹ್ಞೂ.
ಮ್ಯೂಸಿಕ್ ಸಿಸ್ಟಮ್ ಕಂಪನಿ ಇದೆ, ಲೋಕಲ್ ನಾವು ಹಾಕ್ಸಿಲ್ಲ.
ಕಂಪ್ನಿದು ಇದೆಯಾ?
ಕಂಪ್ನಿ ಇದೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಸರ್, ಇದು ಒಂದು ಹದಿನೈದು ಹದಿನಾರು ಬರುತ್ತೆ ಸರ್.
ಹದಿನೈದು ಹದಿನಾರು.
ಹ್ಮ್.
ಡೆಂಟು ಕ್ರಚಸ್ ಹತ್ರ ಇದೆಯಾ ಗಾಡಿ ಬಾಡಿ ಲೈನು?
ಸರ್, ಏನಿಲ್ಲ ಸರ್.
ನೀಟಾಗಿದೆಯಾ?
ನೀಟಾಗಿದೆ.
ಎಲ್ಲಿ ಬರುತ್ತೆ ಲೊಕೇಶನ್ ಇದು ಗಾಡಿ?
ಸರ್, ಇದು ಬೆಂಗಳೂರು ಡಿಸ್ಟ್ರಿಕ್ಟ್, ಹೊಸಕೋಟೆ.
ಬೆಂಗಳೂರು ಡಿಸ್ಟಿಕ್ಕು?
ಹೊಸಕೋಟೆ.
ಹೊಸಕೋಟೆ.
ನಮ್ಮ ಮನೆ ಹತ್ರ ಇದೆ ಗಾಡಿ.
ಹ್ಞೂ, ಅಲ್ಲೇ ಲೋಕಲ್ ಏನಾ?
ಹಾಂ ಸರ್, ಮನೆ ನಮ್ಮ ಓನ್ ಹೌಸ್, ಓನ್ ಗಾಡಿ ಇದು.
ಹ್ಞೂ, ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ನಾನು ಎಂಟು ಕಾಲು ಹೇಳ್ತಾ ಇದ್ದೀನಿ, ಫೈನಲ್ ಎಂಟಕ್ಕೆ ಬಂದರೆ ಕೊಡ್ತೀನಿ.
ಎಂಟು ಕಾಲು ಹೇಳ್ತಿದ್ರೆ ಫೈನಲ್ ಒಂದು ಎಂಟು ಲಕ್ಷಕ್ಕೆ ಕೊಡ್ತೀರಾ?
ಹ್ಮ್, ಕೊಡ್ತೀನಿ.
ಯಾವುದು ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಇಲ್ಲ.
ಹ್ಞೂ ಹ್ಞೂ
ತೊಗೊಂಡೋಗ್ಬೇಕಂದ್ರೆ ಲೋನ್ ಮಾಡಿಸ್ಕೊಬೋದು, ಲೋನ್ ಆಗುತ್ತೆ.
ತರ್ಟೀನ್ ಮಾಡಲ ಇದು?
ತರ್ಟೀನ್ ಮಾಡಿ.
Thirteen model. Ownership?
Third owner.
Documents ಎಲ್ಲ ರನ್ನಿಂಗ್ ಇದೆ?
ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಂದ್ರೆ?
Sir, one seventy.
One seventy ಓಡೈತೆ.
ಹೌದು.
ರೈಡ್ ಗಾಡಿ ಎಲ್ಲ ಓಡುತ್ತೆ, ಏನು ತೊಂದರೆ ಇಲ್ಲ.
ಓ ಸರ್, ಅದು ಹದಿನೈದು ಲಕ್ಷ ಓಡುತ್ತೆ ಸರ್ ಟೊಯೋಟಾ ಗಾಡಿಗಳು.
ಹೌದೌದು. ಎಂಟು ಲಕ್ಷ ಫೈನಲ್ ಮಾಡ್ತೀರಾ ಇದು?
ಟೊಯೋಟಾ ಗಾಡಿ. ಎಂಟು ಲಕ್ಷ ಫೈನಲ್, ಎಂಟು ಲಕ್ಷ ಬಂದರೆ ಕೊಡ್ತೀನಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಎಂಟು ಲಕ್ಷಕ್ಕೆ ಗಾಡಿ ಕೊಡಿ ಅಣ್ಣ.
ಸರಿ ಸರ್, ಓಕೆ.
Thank you.
ಸರಿ ಸರ್.